निर्मलभासितशोभितलिङ्गम् जन्मजदुःखविनाशकलिङ्गं तत्प्रणमामि सदाशिवलिङ्गम्। देवमुनिप्रवरार्चितलिङ्गं कामदहनकरुणाकरलिङ्गम् रावणदर्पविनाशकलिङ्गं तत्प्रणमामि सदाशिवलिङ्गम्।
दहा दिशांना गंध उधळला. अथ स्वस्वागतं शुभस्वागतं शुभस्वागतं. मने मने ही पुलकित झाली, तरुवर वेली कुसुमित झाली. ऋतुराजाचे स्वागत करण्या कोकिळ पंचम खरे.
ಕರಜೋಲಿ ಸರ್ ಅವರಿಗೆ ಪ್ರಶಸ್ತಿಯ ಸತ್ಕಾರ, ಡೋನರ್ ಸರ್ ಅವ್ರದ್ದು ರಿಟೈರ್ಮೆಂಟ್ ಫಂಕ್ಷನ್ ಸತ್ಕಾರ.
ಪ್ರಭು ನ್ಯೂಸ್ಗೆ ಸ್ವಾಗತ. ಯೋಗವು ಯಾವುದೇ ಖರ್ಚಿಲ್ಲದೆ ನಿಮಗೆ ಉತ್ತಮ ಆರೋಗ್ಯವನ್ನು ನೀಡುತ್ತದೆ ಮತ್ತು ಅದು ನಿಮ್ಮ ದೊಡ್ಡ ಸಂಪತ್ತಿಗೆ ಕಾರಣವಾಗುತ್ತದೆ. ಆರೋಗ್ಯವೇ ಸಂಪತ್ತು. ಈ ಕ್ಷಣದ ಬದುಕನ್ನು ಹಾಗೂ ವರ್ತಮಾನವನ್ನು ಪ್ರತ್ಯಕ್ಷವಾಗಿ ತೋರಿಸಲು ಯೋಗ ಅತ್ಯುತ್ತಮವಾದ ಅಸ್ತ್ರ ಎಂದು ಯೋಗ ಗುರು ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಅವರು ಹೇಳಿದರು. ಇತ್ತೀಚೆಗೆ ನೇಸ್ರಿ ಡಿಲೆಕ್ಸ್ ಹಾಲ್ನಲ್ಲಿ ಜೈ ಹಿಂದ್ ಯೋಗ ಕೇಂದ್ರ ಸಂಕೇಶ್ವರ್ ವತಿಯಿಂದ ಆಯೋಜಿಸಿದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಅವರಿಗೆ ಕನಕ ಚೇತನ ರಾಜ್ಯ ಪ್ರಶಸ್ತಿ ದೊರೆತ ಹಿನ್ನೆಲೆಯಲ್ಲಿ ಹಾಗೂ HLL life care ಕಣಗಲಾದಲ್ಲಿ 38 ವರ್ಷ ದೀರ್ಘವಾಗಿ ಸೇವೆ ಸಲ್ಲಿಸಿ ನಿವೃತ್ತ ಹೊಂದಿದ ವಿಠ್ಠಲ್ ಡೊಳ್ಳಿನವರ್ ಅವರಿಗೆ ಜೈ ಹಿಂದ್ ಯೋಗ ಕೇಂದ್ರ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಜೈ ಹಿಂದ್ ಯೋಗ ಸದಸ್ಯರಿಂದ ಪ್ರಾರ್ಥನೆ ಮತ್ತು ಸ್ವಾಗತ ಗೀತೆ ಹಾಡಿದರು. ಪಾರ್ವತಿ ವಿಠ್ಠಲ್ ಡೊಳ್ಳಿನವರ್ ಇವಳಿಂದ ಭರತನಾಟ್ಯ, ಪ್ರಜ್ವಲ್ ರಾಜು ಕಾಂಬಳೆ ಇವನಿಂದ ನೃತ್ಯ ನಡೆಯಿತು.
ಕಿರು ಪರಿಚಯವನ್ನ ಮಾಡಿ.
ಮಾಡ್ತೇನೆ. ಡಾಕ್ಟರ್ ಜಯಪ್ರಕಾಶ್ ನಾಗಪ್ಪ ಕರಜಗಿಯವರು ಹುಟ್ಟಿದ್ದು ದಿನಾಂಕ 20-7-1981, ಕನಕ ಜಯ ಸಂಕೇಶ್ವರ ನಗರದಲ್ಲಿ ಜನಿಸಿದರು. ಇವರ ತಂದೆ ಶ್ರೀ ನಾಗಪ್ಪ ಬೀರಪ್ಪ ಕರಜಗಿ, ತಾಯಿ ಶ್ರೀಮತಿ ರಾಯವ್ವ ನಾಗಪ್ಪ ಕರಜಗಿ. ಇವರು ಕಿರಿಯ ಪುತ್ರರಾಗಿ ಜನಿಸಿದರು. ಇವರು ತಮ್ಮ ವಿದ್ಯಾಭ್ಯಾಸವನ್ನು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಸಂಕೇಶ್ವರದಲ್ಲಿ ಮುಗಿಸಿ, ಮುಂದೆ SS arts ಮತ್ತು TP ವಿಜ್ಞಾನ ಮಹಾವಿದ್ಯಾಲಯ ಸಂಕೇಶ್ವರದಲ್ಲಿ ಪ್ರಥಮ ವರ್ಷ PUC ಮುಗಿಸಿ, ನಂತರ JSS college ಧಾರವಾಡದಲ್ಲಿ PUC
ಉಪಸ್ಥಿತಿ ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ಮಹಾನಂದ ಚುನ್ಮುರಿ, ವಿಠ್ಠಲ್ ಡೊಳ್ಳಿನವರ್, ಭಾಗ್ಯಶ್ರೀ ಮುಕಾಸಿ, ಯೋಗ ಶಿಕ್ಷಕ ರಾಜು ಕಾಂಬ್ಳೆ, ಸವಿತಾ ನೇಸ್ರಿ, ವಿಷ್ಣು ಜಾಧವ್, ಅಶೋಕ್ ಬಾಡ್ಕರ್, ಪರಶುರಾಮ್ ಕೋಳಿ ಹಾಗೂ ಜೈ ಹಿಂದ್ ಯೋಗ ಕೇಂದ್ರದ ಸರ್ವ ಸದಸ್ಯರು ಇದ್ದರು. ಶ್ರೀಮತಿ MS Sannaik, ಮುಖ್ಯೋಪಾಧ್ಯಾಯಕಿ, KHPS Alur KM ಮತ್ತು ತಾಲೂಕಾಧ್ಯಕ್ಷರು, ಸಾವಿತ್ರಿಬಾಯಿ ಫುಲೆ ಸಂಘ ಹುಕ್ಕೇರಿ ಹಾಗೂ ಯೋಗ ಸದಸ್ಯರು ಇವರು ಸ್ವಾಗತಿಸಿ ನಿರೂಪಿಸಿದರು. ಎಲ್ಲರಿಗೆ ಸ್ನೇಹ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮ ಅಂದಚಂದವಾಗಿ ಮತ್ತು ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar. ಹಾ, ಎಸ್, ಮುಂದ್ ನೋಡ್ರಿ.
ಮತ್ತು ಹೋಮಿಯೋಪತಿ ಮತ್ತು ಶ್ರೀ ವೀರೇಶ್ವರ ಗ್ರಾಮೋದ್ಯೋಗ ಸಂಘ ಸಂಕೇಶ್ವರ್ ಹಾಗೂ ಇನ್ನೂ ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಸದ್ಯ ಸಾರ್ವಜನಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು, ನಮ್ಮ ಜನಪ್ರಿಯತೆಯಿಂದ ಸಂಕೇಶ್ವರ ಪುರಸಭೆಗೆ ಆಯ್ಕೆಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವರ ಕಾರ್ಯವನ್ನು ನೋಡಿ ಅನೇಕ ಪ್ರಶಸ್ತಿಗಳನ್ನು ಇವರನ್ನು ಅರಸಿ ಬಂದಿವೆ. ಅದರಲ್ಲಿ ಕನಕ ಚೇತನ ಪ್ರಶಸ್ತಿ 2025, ಇದು ರಾಜ್ಯ ಹಾಲುಮತ ಸಮಾಜ ಬೆಂಗಳೂರು ಇವರಿಂದ ನೀಡಿದ್ದಾರೆ.
ಎಲ್ಲ ಯೋಗಾಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ನನ್ನ ಸೇವಾ ನಿವೃತ್ತಿಯ ದಿನ. ಆ ಸೇವಾ ನಿವೃತ್ತಿ ದಿನದಿಂದ ಎಲ್ಲರೂ ಕೂಡಿ ನನಗೆ ಸತ್ಕಾರ ಮಾಡಿದ್ದಕ್ಕೆ ನಮಗೆ ಬಹಳ ಖುಷಿ ಆಯಿತು.
ಆ ದೇವರ ಅನುಗ್ರಹದಿಂದ, ನಮ್ಮ ತಂದೆ ತಾಯಿಯ ಆಶೀರ್ವಾದದಿಂದ ಹಾಗೂ ಗುರು ಹಿರಿಯರ ಆಶೀರ್ವಾದದಿಂದ.
ಅದು ನನಗೆ ಬಹಳ ಒಂದು ಗೌರವ ಅನಿಸ್ತದೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನನ್ನ ಮನಸಾರೆ ಅವರಿಗೆ ಧನ್ಯವಾದ ಹೇಳ್ತೇನೆ. ಯಾವಾಗ ನೇಸರಿ ಗಾರ್ಡನ್ ಕಟ್ಟಲಿಕ್ಕೆ ಮತ್ತು ಅಂದರೆ ರಿನೋವೇಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು, ಅವಾಗ ನಮ್ಮ ಮಂಗಲಕ್ಕ ಮತ್ತು ಗಜಾನವರ ಅವರೊಂದು ನಮ್ಮ ಮೇಲೆ ಮತ್ತೊಂದು ಉಪಕಾರ ಮಾಡಿದರು. ಇಲ್ಲ, ನಿಮ್ಮದೇ ಐತಿ, ಅದೇನು ಹೊರಗೇನಲ್ಲ, ಯಾವಾಗ ತಗೊಂಡು ಯೋಗ ಮಾಡ್ರಿ ಅಂತ ಹೇಳಿದ್ರು. ಯಾಕಂತಂದ್ರೆ ನಮ್ಗೆ ಪ್ಲೇಸ್ ಬೇಕು, ನಮ್ಮ ಜಾಗ ಬೇಕು. ಜಾಗ ಅದು ಮನ್ಯಾಗಲೂ ಇರ್ತದೆ, ಬಟ್ ನಾವು ಗ್ರೂಪ್ನಾಗ ಮಾಡೋದು ಒಂದು ಯೋಗ ಮತ್ತು ಮನೆಯಲ್ಲಿ ಒಬ್ಬರೇ ಮಾಡೋದ್ರಲ್ಲಿ ಫರಕ್ ಅದ. ಅದಕ್ಕೆ ಒಂದು ಒಳ್ಳೆಯ ಪ್ಲೇಸನ್ನು ಕೊಟ್ಟರು. ಅವ್ರಿಗೂ ಕೂಡ ನಾವು ಗುಜರಾನಾಗ ಮಂಗಳಕ್ಕ ಧನ್ಯವಾದಗಳು. ಸುಮಾರು.